Hello hello. ಗುರುವೇ ನಿನ್ನಾಟ ಬಲ್ಲವ ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ ಯಾರ್ಯಾರು. ಹೇ ಗುರುವೇ ನಿನ್ನಾಟ ಬಲ್ಲವ, ಶಿವನೇ ನಿನ್ನಾಟ ಬಲ್ಲವ, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರು. ಒಕ್ಲಿಗರ್ ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗರ್ ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗರ್ ಮುತ್ತಪ್ಪನ ಮನೆಯ ಒಕ್ಲಿಗರ್ ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗರ್ ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಜಗಣಕು ಜಗಣಕು ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಶಂಭೋ ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು. ಕುಂಬಾರ್ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬಾರ್ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬಾರ್ ಗುಂಡಣ್ಣನ ಮನೆಯ ಕುಂಬಾರ್ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬಾರ್ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಕೈತೋ ಕೈತೋ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಶಂಭೋ ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಅಡ್ಪದಪ್ಪಯ್ಯನ ಮನೆಯ ಮಾಡಿ ಶಬ್ದಾವ ಕೇಳಿ, ಅಡ್ಪದಪ್ಪಯ್ಯನ ಮನೆಯ ಡೋಲಿ ಶಬ್ದಾವ ಕೇಳಿ, ಅಡ್ಪದಪ್ಪಯ್ಯನ ಮನೆಯ ಅಡ್ಪದಪ್ಪಯ್ಯನ ಮನೆಯ ಡೋಲಿ ಶಬ್ದಾವ ಕೇಳಿ, ಅಡ್ಪದಪ್ಪಯ್ಯನ ಮನೆಯ ಡೋಲಿ ಶಬ್ದಾವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಜಗಣಕು ಜಗಣಕು ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಂಭೋ ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಮಡಿವಳ್ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳ್ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳ್ ಮಾಚಯ್ಯನ ಮನೆಯ ಮಡಿವಳ್ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳ್ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಕೈತೋ ಕೈತೋ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಂಭೋ ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಕುರುಬರ್ ಬೀರಪ್ಪನ ಮನೆಯ ಗದ್ದೆ ಸಿಂಗಾರ ಕಂಡು, ಕುರುಬರ್ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಕುರುಬರ್ ಬೀರಪ್ಪನ ಮನೆಯ ಕುರುಬರ್ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಕುರುಬರ್ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲೇ, ಶಿವನು ಕೈಲಾಸದಲ್ಲಿ ತೈತೋ ತೊಯ್ತಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಂಭ ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ವಲ್ಯಾರ್ ವಲ್ಲಯ್ಯನ ಮನೆಯ ತಮಟೆ ಶಬ್ದವ ಕಂಡು, ವಲ್ಯಾರ್ ವಲ್ಲಯ್ಯನ ಮನೆಯ ತಮಟೆ ಶಬ್ದವ ಕಂಡು, ವಲ್ಯಾರ್ ವಲ್ಲಯ್ಯನ ಮನೆಯ, ವಲ್ಯಾರ್ ವಲ್ಲಯ್ಯನ ಮನೆಯ ತಮಟೆ ಶಬ್ದವ ಕಂಡು, ವಲ್ಯಾರ್ ವಲ್ಲಯ್ಯನ ಮನೆಯ ತಮಟೆ ಶಬ್ದವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲೇ, ಶಿವನು ಕೈಲಾಸದಲ್ಲಿ ಜಗಣಕು ಜಗಣಕು ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ. ಮಾದಿಗರಳಯ್ಯನ ಮನೆಯ ಮಾನ್ಯತೆಂದಾವ ಕಂಡು, ಮಾದಿಗರಳಯ್ಯನ ಮನೆಯ ಹಂಬಲಿ ರುಚಿಯ ಕಂಡು, ಮಾದಿಗರಳಯ್ಯನ ಮನೆಯ, ಮಾದಿಗರಳಯ್ಯನ ಮನೆಯ ಹಂಬಲಿ ರುಚಿಯ ಕಂಡು, ಮಾದಿಗರಳಯ್ಯನ ಮನೆಯ ಹಂಬಲಿ ರುಚಿಯ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋ ತೈತೋ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಂಭೋ ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಂಭೋ ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ.
ಗುರುವೇ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ತಮ್ಮ ಸುಗಮ ಸಂಗೀತ ಗಾಯನದ ಮೂಲಕ ಗುರುವೇ ನಿನ್ನ ಆಟ ಬಲ್ಲವರಾರು, ನೀನು ಆಡಿಸಿದಂತಹ ಆಡುವಂತಹ ಪಾತ್ರಧಾರಿಗಳು ನಾವು ಎಲ್ಲ ನಿನ್ನ ಕೈಯಲ್ಲಿದೆ ಅನ್ನುವಂತಹ ಒಂದು ಸುಗಮ ಸಂಗೀತವನ್ನ ಹಾಡಿದಂತಹ ಶ್ರೀಮತಿ ಕಮಲಮ್ಮ ದಾವಣಗೆರೆ ಶ್ರೀರಾಮನಗರ ಇವರಿಗೆ ಅನಂತ ಅನಂತ ಧನ್ಯವಾದಗಳು. ಇದೀಗ ನಮ್ಮ ಒಂದು ಮಹಾನವಮಿ ದಿಬ್ಬ ವೇದಿಕೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಬೇಕೆಂದು ಅವರಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಇದಾದ ನಂತರ ಮುಂದಿನ ಭಾಗದಲ್ಲಿ ತಂಡ ಸಿದ್ಧತೆಯಲ್ಲಿದೆ ಅಂತ ಅನ್ಕೊಂಡಿದ್ದೀನಿ.
ಸರ್ ರೆಡಿ, ಬನ್ನಿ ಎಲ್ಲ ಪಕ್ಕ.
ಕಶ್ಯಪ ಬ್ರಹ್ಮನ ಮಗ, ದಿತಿ ಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನ ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳತಳ ಮಹಾತಳ ಪಾತಾಳಗಳನ್ನ ಪಾದದಡಿಯಲ್ಲಿಟ್ಟು ಪರಾಕ್ರಮಶಾಲಿ, ಅಡಿಯಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ.
ಇಲ್ಲಿ ನೋಡಿ ಎಲ್ಲ ರೆಡಿ.
ಚತುರ್ಮುಖನ ಸೃಷ್ಟಿಯ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ಯಕಶ್ಚಿತ್ ನನ್ನ ಮಗ. ಯಾಕಪ್ಪ ನಿರೂಪಕರು ಡೈಲಾಗ್ ಹೇಳಕತ್ತೀರಿ ಅಂತೀರಾ? ಇಲ್ಲ, ನಿಮ್ಮ ಮುಂದೆ ಭಕ್ತ ಪ್ರಹ್ಲಾದ ನಾಟಕ ಇದೀಗ ನಿಮ್ಮ ಮುಂದೆ. ದಯಮಾಡಿ ಭಕ್ತ ಪ್ರಹ್ಲಾದ ತಂಡದವರು. ಭಕ್ತ ಪ್ರಹ್ಲಾದ ತಂಡಕ್ಕೆ ಮೂವತ್ತು ನಿಮಿಷಗಳ ಕಾಲಾವಕಾಶವನ್ನು ನಿಗದಿ ಮಾಡಲಾಗಿದೆ. ದಯಮಾಡಿ ಮೂವತ್ತು ನಿಮಿಷದ ಒಳಗಾಗಿ ಈ ನಾಟಕ ಪ್ರದರ್ಶನವನ್ನು.